ಅಕ್ಕನ್ನು ಅಮ್ಮನ್ನು ಅಂತ ಹೇಳೋದು, ಅವನ ಲ್ಯಾಂಗ್ವೇಜ್ ಭಾಳ ಕೆಟ್ಟದಾಗಿತ್ತು. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನನಗೆ ಎರಡು ಮುಖ ಇದೆ, ಒಂದು ಮುಖ ನನಗೆ ಗೊತ್ತಿತ್ತು, ನಾನು ಕಂಡ ವಿನೀತ ದರ್ಶನ್, ಎರಡನೇ ಮುಖ ಒಬ್ಬ ಕ್ರೂರಿ ದರ್ಶನ್. ಅವನ ಹೆಂಡ, ಹೆಣ್ಣಿನ ವ್ಯಾಮೋಹ, ಮತ್ತು ಒಂದು ಕೀರ್ತಿ ಬಂದಾಗ ಅದನ್ನು ಇಟ್ಟುಕೊಳ್ಳಲಾಗದ ಅಹಂ, ಇದು ಅವನನ್ನು ಪ್ರಪಾತಕ್ಕೆ ತಳ್ಳಿದೆ. ಒಂದು ಪೊಲೀಸರಿಗೆ ಒಂದು ಮಾತು ಹೇಳಿದ್ರೆ ಅವನು ಎತ್ತಾಕೊಂಡು ಬಂದು ಅವನಿಗೆ ನಾಲ್ಕು ಬಿಗಿದು ಅವನಿಗೆ ಒಂದು ಎಫ್ ಐ ಆರ್ ಮಾಡ್ಬೋದಾಗಿತ್ತಲ್ಲ. ಇವ್ರಿಗೇನು ಇವರ ಮಾನ ಮರ್ಯಾದೆ ಹೋಗೋದು? ಅದು ಇವನಿಗೆ ಸಿನಿಮಾ ಮತ್ತು ಜೀವನ ಇದೆಯಲ್ಲ, ಅದು ಎರಡು ಒಂದೇ ಅಂತ ತಿಳ್ಕೊಂಡ. ಯಾರೇ ಕೊಲ್ಲಲಿ ಯಾರೇ ಸಾಯಲಿ, ಒಂದು ಕೊಲೆ ಆಗೋಯ್ತಾ, ಅದನ್ನು ಮುಚ್ಚಿಟ್ಟದ್ದು ದರ್ಶನದ ಅಪರಾಧ ಅಲ್ವಾ? ಅವನು ತಕ್ಷಣ ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಮಹಾ ಅಪರಾಧ. ಎಂತೆಂಥೋ ಕೊಲೆ ಕೇಸುಗಳನ್ನು ಪೊಲೀಸರು ಕಂಡುಹಿಡಿತಾರೆ, ಆ ಜ್ಞಾನ ಅವನಿಗಿರಲಿಲ್ಲ. ಅವನಿಗೆ ಶಿಕ್ಷಣದ ಕೊರತೆ ಮತ್ತು ಸಂಸ್ಕಾರದ ಕೊರತೆಯೇ ಇದಕ್ಕೆಲ್ಲ ಕಾರಣ. ಅವನು ಹತ್ತನೇ ಕ್ಲಾಸ್ ಓದಿದವನು, ಅವನಿಗೆ ಪುಸ್ತಕಗಳನ್ನು ಓದಲ್ಲ, ದೊಡ್ಡ ದೊಡ್ಡವರ ಜೀವನ ಚರಿತ್ರೆ ತಿಳ್ಕೊಳ್ಳಲ್ಲ, ಇದು ಅವನನ್ನು ಹಾಳು ಮಾಡಿದೆ. ದರ್ಶನ್ ಅಭಿಮಾನಿಗಳಿಗೆ ಒಂದು ಮಾತು, ನೀವು ಅಂಧಾಭಿಮಾನಿಗಳಾಗೆ ಯಾರು ದರ್ಶನ ತಪ್ಪುಗಳನ್ನು ಹೇಳ್ತಾರೋ ಅವ್ರ ಮೇಲೆ ಟ್ರೋಲ್ ಮಾಡೋದು, ಮೀಡಿಯಾದವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಹೋಗೋದು, ಇದು ಮಾಡಿದರೆ ಹಾನಿಗೊಳಗಾಗೋದು ದರ್ಶನ್ ಅಲ್ಲದೆ ನೀವಲ್ಲ. ನೀವಾದರೂ ನಿಜವಾದ ಅಭಿಮಾನಿಗಳು ನೀವಾಗಿದ್ದರೆ ಹೋಗಿ, ಆ ಹೆಣ್ಣು ಮಗಳು ಗರ್ಭಿಣಿ ಇದ್ದಾಳಲ್ಲ, ಅವಳು ಆರು ತಿಂಗಳಿದ್ದಾಳೆ, ಅವಳಿಗೆ ಸಹಾಯ ಮಾಡಲಿಕ್ಕೆ ನಿಮ್ಮ ಕೈಲಾದ ಪ್ರಯತ್ನ ಮಾಡಿ ಮಾಡಿ ಅವಳಿಗೆ ಹೋಗಿ ಒಂದು ಇಡುಗಂಟನ್ನು ಕೊಡಿ, ಅವಳ ಬದುಕು ಕಟ್ಕೊಳ್ಬೋದು. ಇದು ಬಿಟ್ಟು ನಾನು ಒಂದೆರಡು ಅವನನ್ನು ಸಂಪರ್ಕ ಮಾಡಿಲ್ಲ, ಒಂದೆರಡು ವಿಡಿಯೋಗಳನ್ನು ನೋಡಿದ್ದೆ. ಎಷ್ಟು ಕೆಟ್ಟದಾಗಿ ಅವನು ಮಾತಾಡಿದ್ದೆ ಅಂದರೆ, ಆ ವಿಡಿಯೋಗಳಲ್ಲಿ ಅವನು ನೋಡಿದಾಗ ಅವನ ಲ್ಯಾಂಗ್ವೇಜ್ ಹೀಗಿತ್ತ ಅಂತ, ಅವನು ಅಕ್ಕನ್ನು ಅಮ್ಮನ್ನು ಅಂತ ಹೇಳೋದು, ಅವನ ಲ್ಯಾಂಗ್ವೇಜ್ ಭಾಳ ಕೆಟ್ಟದಾಗಿತ್ತು. ಮತ್ತು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲೋ ಸಿನಿಮಾದಲ್ಲೋ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನನಗೆ ಎರಡು ಮುಖ ಇದೆ ಅಂತ ಹೇಳ್ಕೊಂಡಿದ್ದ. ಒಂದು ಮುಖ ನನಗೆ ಗೊತ್ತಿತ್ತು, ನಾನು ಕಂಡ ವಿನೀತ ದರ್ಶನ್, ಎರಡನೇ ಮುಖ ಒಬ್ಬ ಕ್ರೂರಿ ದರ್ಶನ್. ಅವನಿಗೆ ನಾನು ಹೇಳೋದಿಷ್ಟೇ, ಅವನಿಗೆ ಅವನ ಹೆಂಡ, ಹೆಣ್ಣಿನ ವ್ಯಾಮೋಹ ಮತ್ತು ಒಂದು ಕೀರ್ತಿ ಬಂದಾಗ ಅದನ್ನು ಇಟ್ಟುಕೊಳ್ಳಲಾಗದ ಅಹಂ, ಇದು ಅವನನ್ನು ಪ್ರಪಾತಕ್ಕೆ ತಳ್ಳಿದೆ. ಯಾಕೆಂದರೆ ಒಂದು ಈ ಕೇಸನ್ನು ಎಷ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತು. ಅವು ಯಾವನೋ ರೇಣುಕಾಸ್ವಾಮಿ ಅಂತ ಹೇಳೋವನು ಹೊಲಸು ವೀಡಿಯೋ ಮಾಡಿಸಿದೆ ಅಂತ ಅವನೇ ಅವನನ್ನು ಕರೆಸಿ ಅವನ ಪೊಲೀಸರಿಗೆ ಒಂದು ಪೊಲೀಸರಿಗೆ ಒಂದು ಮಾತು ಹೇಳಿದ್ರೆ ಅವನು ಎತ್ತಾಕೊಂಡು ಬಂದು ಅವನಿಗೆ ನಾಲ್ಕು ಬಿಗಿದು ಅವನಿಗೆ ಒಂದು ಎಫ್ ಐ ಆರ್ ಮಾಡ್ಬೋದಾಗಿತ್ತಲ್ಲ. ಇವ್ರಿಗೇನು ಇವರ ಮಾನ ಮರ್ಯಾದೆ ಹೋಗೋದು, ಇಂಥ ಹೊಲಸು ಹೊಲಸು ಮಾಡಿದ್ದಾನೆ ಅಂತ. ಅದು ಇವನಿಗೆ ಸಿನಿಮಾ ಮತ್ತು ಜೀವನ ಇದೆಯಲ್ಲ, ಅದು ಎರಡು ಒಂದೇ ಅಂತ ತಿಳ್ಕೊಂಡ. ಸಿನಿಮಾದಲ್ಲಿ ಇವನು ಎತ್ತಾಕೊಂಡು ಬಂದ್ರೋ ಅಂತ ಹೇಳೋದು, ಕಾಲ ಮೇಲೆ ಕಾಲು ಹಾಕಿ ಕೂತದ, ಸಿಗರೇಟ್ ಸೇರ್ತಿದ್ದ, ಅವನು ಎತ್ತಾಕೊಂಡು ಬಂದು ಅವನ ಹೊಡೆಯೋದು, ಅವನ ಪರವಾಗಿ ಬಂದ ಐವತ್ತು ಜನರಿಗೆ ಹೊಡೆಯೋದು, ಆಗ ಅವನ ಜೊತೆಯಲ್ಲಿದ್ದ ಅವನ ಅಭಿಮಾನಿಗಳು ಶಿಳ್ಳೆ ಹಾಕೋದು ಸಿನಿಮಾ ನೋಡಿಕೊಂಡು. ಅದು ಮತ್ತು ಬದುಕು, ಬದುಕಿನಲ್ಲೂ ಎತ್ತಾಕೊಂಡು ಬಂದರು ಎತ್ತಾಕೊಂಡು ಬಂದರು, ಹೊಡೆದ್ರು ಬಡಿದ್ರು ಸತ್ತೋದ. ಯಾರೇ ಕೊಲ್ಲಲಿ ಯಾರೇ ಸಾಯಲಿ, ಒಂದು ಕೊಲೆ ಆಗೋಯ್ತಾ, ಅದನ್ನು ಮುಚ್ಚಿಟ್ಟದ್ದು ದರ್ಶನದ ಅಪರಾಧ ಅಲ್ವಾ? ಅವನು ತಕ್ಷಣ ಅದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಪಟ್ಟಿದ್ದು ಮಹಾ ಅಪರಾಧ. ಎಂತೆಂಥೋ ಕೊಲೆ ಕೇಸುಗಳನ್ನು ಪೊಲೀಸರು ಕಂಡುಹಿಡಿತಾರೆ, ಆ ಜ್ಞಾನ ಅವನಿಗಿರಲಿಲ್ಲ. ಅವನಿಗೆ ಶಿಕ್ಷಣದ ಕೊರತೆ ಮತ್ತು ಸಂಸ್ಕಾರದ ಕೊರತೆಯೇ ಇದಕ್ಕೆಲ್ಲ ಕಾರಣ. ಅವನು ಹತ್ತನೇ ಕ್ಲಾಸ್ ಓದಿದವನು, ಅವನಿಗೆ ಪುಸ್ತಕಗಳನ್ನು ಓದಲ್ಲ, ದೊಡ್ಡ ದೊಡ್ಡವರ ಜೀವನ ಚರಿತ್ರೆ ತಿಳ್ಕೊಳ್ಳಲ್ಲ, ಇದು ಅವನನ್ನು ಹಾಳು ಮಾಡಿದೆ. ನನಗೆ ತುಂಬ ತುಂಬಾ ನೋವಾಗಿದೆ. ದರ್ಶನ್ ಅಭಿಮಾನಿಗಳಿಗೆ ಒಂದು ಮಾತು, ನೀವು ಅಂಧಾಭಿಮಾನಿಗಳಾಗೆ ಯಾರು ದರ್ಶನ ತಪ್ಪುಗಳನ್ನು ಹೇಳ್ತಾರೋ ಅವ್ರ ಮೇಲೆ ಟ್ರೋಲ್ ಮಾಡೋದು, ಮೀಡಿಯಾದವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಹೋಗೋದು, ಇದು ಮಾಡಿದರೆ ಹಾನಿಗೊಳಗಾಗೋದು ದರ್ಶನ್ ಅಲ್ಲದೆ ನೀವಲ್ಲ. ನೀವೀಗ ಒಂದು ಪಾಠ ಏನೆಂದರೆ, ನೀವು ನಿಜವಾಗಿಯೂ ದರ್ಶನ್, ನೀವಾದರೂ ನಿಜವಾದ ಅಭಿಮಾನಿಗಳು ನೀವಾಗಿದ್ದರೆ ಹೋಗಿ ಆ ಹೆಣ್ಣು ಮಗಳು ಗರ್ಭಿಣಿ ಇದ್ದಾಳಲ್ಲ, ಅವಳು ಆರು ತಿಂಗಳಿದ್ದಾಳೆ, ಅವಳಿಗೆ ಸಹಾಯ ಮಾಡಲಿಕ್ಕೆ ನಿಮ್ಮ ಕೈಲಾದ ಪ್ರಯತ್ನ ಮಾಡಿ, ಒಂದಷ್ಟು ಹಣವನ್ನು ಸಂಗ್ರಹಿಸಿ ಮಾಡಿಕೊಡಿ, ಒಂದು ಐವತ್ತು ಲಕ್ಷವನ್ನು ಸಂಗ್ರಹ ಮಾಡಿ, ದರ್ಶನ ಹೆಸರು ಹೇಳ್ಕೊಂಡು ಸಂಗ್ರಹ ಮಾಡಿ ಮಾಡಿ ಅವಳಿಗೆ ಹೋಗಿ ಒಂದು ಇಡುಗಂಟನ್ನು ಕೊಡಿ, ಅವಳ ಬದುಕು ಕಟ್ಕೊಳ್ಬೋದು. ಇದು ಬಿಟ್ಬಿಟ್ಟು ನೀವು ಯಾರೋ ಸುದೀಪನ ಬೈಯೋದು, ಇನ್ನೊಂದು ಬೈಯೋದು, ಯಾವುದೋ ಟಿ ವಿಯವರು ಪ್ರಸಾರ ಮಾಡಿದ್ರು ಅಂತ ಅವರಿಗೆ ಪ್ರಯತ್ನಕ್ಕೆ ಅವರನ್ನು ಹಲ್ಲೆ ಮಾಡೋಕ್ಕೋಗೋದು, ಇದರಿಂದ ಕೆಟ್ಟದಾಗತ್ತೆ. ಅಂಧಾಭಿಮಾನಿಗಳಾಗಬೇಡಿ. ನಾನು ಕೂಡ ದರ್ಶನಿಗೆ ಒಂದು ನಾಲ್ಕು ಅಕ್ಷರ ಹೇಳಿಕೊಟ್ಟವನೇ, ಅವನ ಹಿತೈಷಿ. ಆದ್ದರಿಂದ ಅವನಿಗೆ ಹಾನಿಯ, ಅವನು ಹಾನಿ ಮಾಡಿದ್ದಾನೆ, ಇನ್ನು ಅವನಿಗೆ ಹಾನಿ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ.